ನಮಸ್ತೆ ಎಲ್ರಿಗೂ. ನಾನಿಲ್ಲಿ ನೋಡಿ ಟೀ ಡಿಕಾಕ್ಷನ್ ಇಟ್ಕೊಂಡಿದ್ದೇನೆ. ಇಲ್ಲಿ ಟೀ ಡಿಕಾಕ್ಷನ್ ಅಂತೇಳಿ ಚಾ ಕಣ್ಣು ಜಾಸ್ತಿ ಆಯ್ತು ಅಂತೇಳಿ ಬಿಸಾಡೋ ಬದಲಿಗೆ ನಾವು ಇದರಲ್ಲಿ ಸಹ ಕ್ಲೀನಿಂಗ್ ಮಾಡ್ಕೊಳ್ಬೋದು. ಇದನ್ನು ನಾನಿಲ್ಲಿ ಸೋಸಿ ಇಟ್ಕೊಳ್ತಾ ಇದ್ದೇನೆ. ಅಂದರೆ ಇದು ಚಾ ಡಿಕಾಕ್ಷನ್ ಇದು ಸ್ವಲ್ಪ ಇದ್ದರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ನೀವು ಒಂಚೂರು ಬಿಸಿ ಮಾಡ್ಕೊಳ್ಬೋದು. ಆರಿದ ನಂತರ ನಾನಿಲ್ಲಿ ಸೋಸಿ ಇಟ್ಕೊಳ್ತಾ ಇದ್ದೇನೆ. ತುಂಬ ಕ್ಲೀನ್ ಆಗ್ತದೆ ಫರ್ನಿಚರೆಲ್ಲ. ನೋಡಿ ನಾನು ಹೇಗೆ ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಶಾಂಪು ಆ್ಯಡ್ ಮಾಡ್ತೇನೆ. ಯಾವುದು ನೀವು ಮನೇಲಿ ಯೂಸ್ ಮಾಡ್ತೀರಾ ಆ ಶಾಂಪೂನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಜಾಸ್ತಿ ಹಾಕ್ಬಿಡಿ, ಸ್ವಲ್ಪ ಶಾಂಪು ಸಾಕಾಗ್ತದೆ. ಶಾಂಪು ಹಾಕಿದ ನಂತರ ಕ್ಲೀನಾಗಿ ಚಾ ಕಣ್ಣಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು, ಬೇರೆ ಏನು ಸಹ ಬೇಡ. ಈಗ ಒಮ್ಮೊಮ್ಮೆ ನಾವು ಬೆಳಿಗ್ಗೆ ಚಾ ಡಿಕಾಕ್ಷನ್ ಎಲ್ಲ ಮಾಡಿಡ್ತೇವೆ, ಅದು ಜಾಸ್ತಿ ಅಂತೇಳಿ ಬಿಸಾಡ್ತೇವಲ್ವ, ಆ ಬಿಸಾಡೋ ಬದಲಿಗೆ ನೋಡಿ ಇದನ್ನು ಮಾಡ್ಕೊಳ್ಬೋದು. ಈಗ ಶಾಂಪು ಕ್ಲೀನಾಗಿ ಅದರಲ್ಲಿ ಮಿಕ್ಸ್ ಆಗಿದೆ. ಈಗ ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ಹಿಡ್ಕೊಂಡಿದ್ದೇನೆ. ಸ್ವಲ್ಪ ಸ್ಮೂತಾಗಿರೋ ಬಟ್ಟೆ ಇದ್ದರೆ ಒಳ್ಳೆಯದು. ಅದನ್ನೀಗ ಈ ಥರ ಫೋಲ್ಡ್ ಮಾಡಿ ಅದರಲ್ಲಿ ಡಿಪ್ ಮಾಡ್ಕೊಳ್ತೇನೆ. ನೀವು ಈಗ ಫರ್ನಿಚರ್ ಅಂತೇಳಿದರೆ ನಾವೀಗ ಕಪಾಟ್ ಅಲ್ಲಿ ಪಾತ್ರೆ ಎಲ್ಲ ಇಟ್ಕೊಳ್ತೇವೆ ಅಥವಾ ಏನಾದರೂ ಬೇಳೆ ಕಾಳುಗಳನ್ನು ಇಟ್ಕೊಳ್ತೇವಲ್ವ, ಅದನ್ನು ಸಹ ನೀವಿಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಶೈನಿಂಗ್ ಆಗಿ ಬರ್ತದೆ. ಬೇರೆ ಏನು ಬೇಡ ನೋಡಿ, ಖಾಲಿ ಟೀದು ಡಿಕಾಕ್ಷನ್ ಮತ್ತು ಸ್ವಲ್ಪ ಶಾಂಪು ಅದಕ್ಕೆ ಆ್ಯಡ್ ಮಾಡಿದರೆ ಸಾಕು. ಮತ್ತು ಗ್ಲಾಸ್ ಸಹ ಇದರಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು ನೀವು. ಕ್ಲಾ ಇದು ಗ್ಲಾಸ್ ಸಹ ಕ್ಲೀನ್ ಆಗ್ತದೆ ಅದರಲ್ಲಿ. ನೀವು ಇದ್ರ ಬದಲಿಗೆ ನೀವು ಸಾಕ್ಸು ಏನಾದರೂ ಇದ್ದರೆ, ಹಳೆ ಸಾಕ್ಸ್ ಅಂದರೆ ಸ್ವಲ್ಪ ಹರಿದಿದ್ದು ಸಾಕ್ಸ್ ಅಂಥದ್ದೆಲ್ಲ ಇದ್ದರೆ ಸಹ ಅದು ಕ್ಲೀನಾಗಿರೋ ಸಾಕ್ಸ್ ತೊಗೊಂಡು ಅದರಲ್ಲಿ ಸಹ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಅಂದರೆ ಆ ನೀರಲ್ಲಿ ಡಿಪ್ ಮಾಡಿ ಚೆಂದ ಮಾಡಿ ಹಿಂಡಿ ಮತ್ತೆ ನೀವು ಅದರಲ್ಲಿ ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ ನಾನೆಲ್ಲ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ತುಂಬ ಕ್ಲೀನ್ ಆಗ್ತದೆ. ಖಂಡಿತ ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಅಂದರೆ ಈ ಥರ ಡಿಕಾಕ್ಷನ್ ಏನಾದರೂ ಇದ್ದರೆ. ಮತ್ತು ಶಾಂಪು ಎಲ್ಲರ ಮನೇಲಿ ಇರ್ತದಲ್ಲ ನೋಡಿ, ನಾನೆಲ್ಲ ಕಡೆ ಒರೆಸ್ತಾ ಇದ್ದೇನೆ ಇಲ್ಲಿ. ಹಾಗೆ ನಾನಿಲ್ಲಿ ಕಾಟ್ ಸಹ ಒರೆಸ್ತಾ ಇದ್ದೇನೆ ಅದೇ ನೀರಲ್ಲಿಯೇ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಖಂಡಿತ ಟೀ ಡಿಕಾಕ್ಷನೆಲ್ಲ ಇದ್ದರೆ ಈ ಥರ ನೀವು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ ಕ್ಲೀನ್ ಮಾಡಿ ಆಯಿತು. ಇನ್ನು ನೆಕ್ಸ್ಟ್ ಟಿಪ್ಸಿಗೆ ಹೋಗ್ತೇನೆ. ಇದು ಮಿಕ್ಸಿ ಕ್ಲೀನ್ ಮಾಡ್ಕೊಳ್ಳೋದು. ಮಿಕ್ಸಿ ಸಾಮಾನ್ಯವಾಗಿ ಎಲ್ಲರೂ ಸಹ ಒಂದು ಬಟ್ಟೆಯಲ್ಲಿ ಸ್ವಲ್ಪ ಸೋಪು ಏನಾದರೂ ಹಾಗೆ ಕ್ಲೀನ್ ಮಾಡ್ಕೊಳ್ತಾರಲ್ವ. ಹಾಗೆಯೇ ನಮಗೆ ಮೇನಾಗಿ ನಮ್ಮ ಕಿಚನಲ್ಲಿ ಜಾಸ್ತಿಯಾಗಿ ನಮಗೆ ಅಂದರೆ ವರ್ಕ್ ಆಗೋದು ಅಂತ ಹೇಳಿದರೆ ಮಿಕ್ಸಿನೇ. ಪ್ರತಿದಿನ ಬೇಕಾಗ್ತದೆ ನಮಗೆ, ಬೆಳಿಗ್ಗೆಯಿಂದ ರಾತ್ರಿ ತನಕ. ಒಂದು ಬೆಳಿಗ್ಗೆ ಚಟ್ನಿಗೆ ಅಥವಾ ಸಾಂಬಾರಿಗೆ, ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಎಲ್ಲ ಗ್ರೈಂಡ್ ಮಾಡಲಿಕ್ಕೆ ನಮಗೆ ಮಿಕ್ಸಿ ಬೇಕೇ ಬೇಕಾಗ್ತದೆ.
ಅದನ್ನು ನಾವು ಮೇನ್ ಅಂತೇಳಿ ಅದನ್ನು ನಾವು ಕ್ಲೀನ್ ಮಾಡಿ ಇಷ್ಟು ಇಟ್ಟಷ್ಟು ನಮಗೆ ಬೆನಿಫಿಟ್ ಜಾಸ್ತಿ ಅಲ್ವಾ. ನೋಡಿ, ನಾನಿಲ್ಲಿ ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲೆಲ್ಲ ಪೇಸ್ಟ್ ಹಚ್ತಾ ಇದ್ದೇನೆ. ಯಾವುದೇ ಪೇಸ್ಟ್ ನೀವು ಮನೇಲಿ ಯಾವ ಪೇಸ್ಟ್ ಯೂಸ್ ಮಾಡ್ತೀರಾ ಆ ಪೇಸ್ಟ್. ಅದರ ನಂತರ ಬಟ್ಟೆಯಲ್ಲಿ ಕ್ಲೀನಾಗಿ ಪುನಃ ಒರೆಸ್ಕೊಳ್ತಾ ಇದ್ದೇನೆ ನಾನು. ಸ್ವಲ್ಪ ಕೊಳೆ ಇದ್ದರೂ ಸಹ ಅದರಲ್ಲಿ ಕ್ಲೀನ್ ಆಗ್ತದೆ. ಖಂಡಿತ ಒಮ್ಮೆ ಪೇಸ್ಟ್ ಸ್ವಲ್ಪ ಹಾಕಿ ನೀವು ಕ್ಲೀನ್ ಮಾಡಿ ನೋಡಿ, ನೀರು ಹಾಕಬೇಡಿ. ಹಾಗೆ ಸ್ವಲ್ಪ ಒದ್ದೆ ಬಟ್ಟೆ ಅಂದರೆ ಸ್ವಲ್ಪ ಕ್ಲೀನಾಗಿ ಹಿಂಡಿ ನಂತರ ಅದರಲ್ಲಿ ಒರೆಸ್ಕೊಳ್ಳಿ. ನೋಡಿ, ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಕೊಳೆ ಉಂಟು ಅಲ್ಲೆಲ್ಲ ನೀವು ಸ್ವಲ್ಪ ಪೇಸ್ಟಲ್ಲಿನೇ ತಿಕ್ಕಿ. ಎಷ್ಟು ಕ್ಲೀನ್ ಆಗ್ತದೆ ಅಂತ ಹೇಳಿದರೆ ಹೊಸ ಮಿಕ್ಸಿ ನೀವು ತಂದ ಹಾಗೆಯೇ ಆಗ್ತದೆ. ನೋಡಿ, ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನಾನು ಪೇಸ್ಟನ್ನು ಹಚ್ಕೊಳ್ತಾ ಇದ್ದೇನೆ. ಇಲ್ಲಿ ಸಹ ನೀವು ಸ್ವಲ್ಪ ಹಚ್ಬೋದು. ಅದೇ ಬಟ್ಟೆಯಲ್ಲಿ ನಾನು ಕ್ಲೀನಾಗಿ ಎಲ್ಲ ಕಡೆ ಒರೆಸ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಹೊಸದಾಗಿ ಕಾಣ್ತಾ ಉಂಟಲ್ವಾ. ನಾನು ತಗೊಂಡಿದ್ದು ಇದು ಒಂದು ನಾಲ್ಕು ವರ್ಷ ಆಯಿತಾ ಅಂತ ಈ ಮಿಕ್ಸಿ ತೊಗೊಂಡು. ನೋಡಿ, ಎಲ್ಲ ಕಡೆ ಅದೇ ಪೇಸ್ಟಲ್ಲಿಯೇ ಸ್ವಲ್ಪ ಸ್ವಲ್ಪ ಹಚ್ಚಿ ಹಚ್ಚಿ ಕ್ಲೀನಾಗಿ ಒರೆಸ್ಕೊಳ್ತಾ ಹೋಗಿ, ತುಂಬ ನೀಟಾಗ್ತದೆ. ಬೇಕಂತೇಳಿದರೆ ನೀವು ಸ್ವಲ್ಪ ಪೇಸ್ಟ್ ಮತ್ತು ಒಂಚೂರು ಶಾಂಪು ಹಾಕಿ ಸಹ ಸ್ವಲ್ಪ ಪೇಸ್ಟ್ ಥರನೇ ಮಾಡಿ, ಅಂದರೆ ಸ್ವಲ್ಪ ಶಾಂಪು ಹಾಕಿದ ಒಂಚೂರು ತೆಳು ಆಗ್ತದಲ್ಲ, ಅದೇ ಹಚ್ಚಿ ಸ್ವಲ್ಪ ಒಣ ಬಟ್ಟೆಯಲ್ಲಿ ಸಹ ನೀವು ಒರೆಸ್ಕೊಳ್ಬೋದು. ನೋಡಿ, ಇಲ್ಲಿ ಸಹ ಸ್ವಲ್ಪ ಕಪ್ಪಾಗಿರ್ತದಲ್ಲ, ಸ್ವಿಚ್ ಬೋರ್ಡಿಗೆ ಹಾಕಿ ಹಾಕಿ ಅಲ್ಲಿ ಸಹ ಸ್ವಲ್ಪ ಪೇಸ್ಟ್ ಹಾಕಿ ನಾನು ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೇನೆ. ತುಂಬ ಕ್ಲೀನ್ ಆಗ್ತದೆ. ಖಂಡಿತ ನೀವು ಒಮ್ಮೆ ಇದೇ ಥರ ಪೇಸ್ಟ್ ಹಾಕಿ ನೀವು ಒಮ್ಮೆ ಮಿಕ್ಸಿಯನ್ನು ಕ್ಲೀನ್ ಮಾಡಿ ನೋಡಿ. ಎಲ್ಲ ಕಡೆ ಕ್ಲೀನಾಗಿ ಒರೆಸಿದ ನಂತರ ಈಗ ನಾನು ಒಣ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೇನೆ. ನೀರಿನ ಅಂಶ ಸ್ವಲ್ಪ ಸಹ ಇರಬಾರ್ದು, ಅದಕ್ಕೆ ನಾನು ಹೇಳಿದ್ದು ನೀರು ಜಾಸ್ತಿಯಾಗಿ ಹಾಕಿ ವಾ ಒಬ್ಬೊಬ್ಬರು ಕ್ಲೀನಾಗಿ ತೊಳ್ಕೊಳ್ತಾರೆ, ಹಾಗೆಲ್ಲ ಮಾಡಬಾರ್ದು, ಮೋಟ್ರ್ ಹಾಳಾಗ್ತದೆ ಬೇಗ. ಮತ್ತು ಈ ಈ ಥರ ಬ್ಯಾಕ್ ಸೈಡಲ್ಲಿ ನೋಡಿ, ಅದು ಕಟ್ ಕಟ್ ಥರ ಉಂಟಲ್ಲ, ಅಲ್ಲೆಲ್ಲ ಸ್ವಲ್ಪ ಕೊಳೆ ಎಲ್ಲ ಇರ್ತದಲ್ಲ, ಅಲ್ಲಿ ಸಹ ಇದು ಇಯರ್ಬಡ್ ಉಂಟಲ್ಲ ಅದರಲ್ಲಿ ಅಥವಾ ಒಂದು ಸಣ್ಣ ಸಪೂರ ಏನಾದರೂ ಊದಿನ ಕಡ್ಡಿ ಎಲ್ಲ ಇದ್ದರೆ ಅದಕ್ಕೆ ಸ್ವಲ್ಪ ಕಾಟನ್ ಎಲ್ಲ ಹಚ್ ಹಾಕಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ನಾನು ಈ ಥರ ಕ್ಲೀನೆಲ್ಲ ಮಾಡಿ ಆಯಿತು. ಈಗ ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ. ನೋಡಿದ್ರೆ ಅಲ್ಲಿ ಮತ್ತು ನಿಮಗೆ ಅದು ಕಪ್ಪು ಕಪ್ಪು ಕಾಣ್ತಾ ಉಂಟಲ್ಲ, ಅದು ದೂರದಿಂದ ಹಾಗೆ ಕಾಣ್ತದೆ, ಅದರಲ್ಲಿ ಏನಿಲ್ಲ. ನಾನು ನಿಮಗೆ ಬೇಕಾದರೆ ನೋಡಿ ಹತ್ತಿರದಿಂದ ಬೇಕು ತೋರಿಸ್ತೇನೆ. ನೋಡಿ, ಏನಿಲ್ಲ, ಕ್ಲೀನಾಗಿ ಉಂಟೆಲ್ಲ ಸಹ. ಖಂಡಿತ ನೀವು ಪೇಸ್ಟ್ ಹಚ್ಚಿ ಒಮ್ಮೆ ಕ್ಲೀನ್ ಮಾಡಿ ನೋಡಿ. ಇದು ಸೆಕೆಂಡ್ ಟಿಪ್ ಆಯಿತು. ಇನ್ನು ಮೊನ್ನೆ ನಾನು ನಿಮಗೆ ಒಂದು ಬಾಟ್ಲ್ ಕಟ್ ಮಾಡಿ ಅದರಲ್ಲಿ ಸೊಪ್ಪು ಕಟ್ ಮಾಡೋದು ಹೇಳಿದ್ನಲ್ಲ, ಅದು ನಾನು ಮೇಲ್ಗಡೆದು ಪೀಸ್ ಇಟ್ಕೊಂಡಿದ್ದು ನೋಡಿ, ಇದು ಈ ಥರ ಮಾಡಲಿಕ್ಕೆ ಅಂತೇಳಿ ನಾನು ಇಟ್ಕೊಂಡಿದ್ದು. ಅಂದರೆ ಈಗ ಇಂಡಿಪೆಂಡೆಂಟ್ ಮನೆ ಆಗಲಿ ಅಥವಾ ಹಳ್ಳಿಯಲ್ಲೆಲ್ಲ ಮನೆ ಇದ್ದರೆ ಇದು ಇಲಿಗಳ ಕಾಟ ಅಥವಾ ಜರ್ಲೆ ಅದೆಲ್ಲ ಬರ್ತಾ ಇರ್ತದಲ್ಲ, ಆ ಟೈಮಲ್ಲಿ ಈ ಥರ ಕ್ಯಾಪನ್ನು ಅದಕ್ಕೆ ಹಾಕಿಟ್ಕೊಂಡ್ರೆ ನಮಗೇನು ಟೆನ್ಷನ್ ಇಲ್ಲ. ಅಥವಾ ಧೂಳು ಕುತ್ಕೊಳ್ತದೆ ಅಂತೇಳಿ ಸಹ ಏನಿಲ್ಲ, ಈ ಥರ ಒಂದು ಕ್ಯಾಪ್ ಹಾಕಿಟ್ಟರೆ ಸಾಕಾಗ್ತದೆ. ತುಂಬ ಯೂಸ್ಫುಲ್ ಆಗಿದೆ ಅಲ್ವಾ.
ಹಾಗೆ ನಾನಿಲ್ಲಿ ಬಾಟ್ಲಿದು ಇನ್ನೊಂದು ಪೀಸ್ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅನ್ನೋದು ಅಡಿದು ಪೀಸು. ಇದನ್ನು ಸಹ ಈ ಥರ ನಾವು ಇಲ್ಲಿ ಬೌಲ್ ಥರ ಅಂದರೆ ಉಲ್ಟಾ ಮಾಡಿ ಅದಕ್ಕೆ ಮುಚ್ಚಿಟ್ಕೊಳ್ಬೋದು ನೋಡಿ. ಇದು ಕರೆಕ್ಟಾಗಿ ಟೈಟಾಗಿ ಕೂತ್ಕೊಳ್ತದೆ. ನಿಮಗೆ ಎರಡರಲ್ಲಿ ಯಾವುದು ಸಹ ಬೇಕಾದರೆ ಯೂಸ್ ಮಾಡಿಕೊಂಡು ನೋಡ್ಬೋದಲ್ವ. ಈ ಟಿಪ್ಸ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ನಾನಿಲ್ಲಿ ಒಂದು ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಎರಡೇ ಆಲೂಗಡ್ಡೆ ಇದ್ದರೆ ಸಾಕು, ಮತ್ತು ಒಂದು ಕಪ್ಪು ಅಕ್ಕಿ ಇದ್ದರೆ ಸಾಕು. ಇಲ್ಲಿ ದೋಸೆ ಅಕ್ಕಿ ತೊಗೊಂಡಿದ್ದೇನೆ. ಮನೆಯವರೆಲ್ಲ ಹೊಟ್ಟೆ ತುಂಬ ಇದನ್ನು ತಿನ್ಬೋದು. ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಅದರಲ್ಲೂ ಈ ಚಳಿಗಂತೂ ಸೂಪರ್ ಆದಂಥ ಒಂದು ಸ್ನ್ಯಾಕ್ಸ್ ಅಂತಲೇ ನಾನು ಹೇಳ್ತೇನೆ. ಎರಡೇ ಎರಡು ಆಲೂಗಡ್ಡೆಯಲ್ಲಿ ನೋಡಿ ಎಷ್ಟೊಂದು ನಾವು ಮಾಡ್ಕೊಳ್ಬೋದಲ್ವ ತಿಂಡಿ. ಹಾಗೆಯೇ ತುಂಬ ಬಿಸಿ ಬಿಸಿಯಾಗಿ ತಿಂದರೆ ಒಳ್ಳೆಯದಾಗ್ತದೆ. ಇಲ್ಲಿ ನಾನು ದೋಸೆ ಅಕ್ಕಿಯನ್ನು ಒಂದು ಎರಡು ಗಂಟೆ ಅಷ್ಟು ನೆನೆಸಿಟ್ಕೊಂಡಿದ್ದೆ. ಒಂದೇ ಒಂದು ಕಪ್ ಅಕ್ಕಿ ಸಾಕು ತೊಗೊಂಡಿದ್ದೇನೆ. ಎರಡು ಆಲೂಗಡ್ಡೆ ಇಲ್ಲಿ ಬೇಯಿಸಿ ಈಗ ಇಟ್ಕೊಂಡಿದ್ದೇನೆ ನಾನು. ಈಗ ಫಸ್ಟಿಗೆ ಮಿಕ್ಸಿ ಜಾರ್ ತೊಗೊಂಡು ನಾನೀಗ ಅಕ್ಕಿಯನ್ನು ಗ್ರೈಂಡ್ ಮಾಡ್ಕೊಳ್ತೇನೆ. ಇಲ್ಲಿ ಒಂದು ನೆನಪಲ್ಲಿ ಇಟ್ಕೊಳ್ಬೇಕು ಹೇಳಿದರೆ ನೀರನ್ನು ಜಾಸ್ತಿ ಹಾಕ್ಕೊಳ್ಬಾರ್ದು, ತುಂಬ ತೆಳುವಾಗಬಾರ್ದು ಹಿಟ್ಟು. ಅಂದರೆ ನಾವೀಗ ಬೋಂಡಕ್ಕೆ ಮಾಡ್ಕೊಳ್ತೇವಲ್ವ ಹಿಟ್ಟು, ಅಷ್ಟೇ ದಪ್ಪ ಇರಬೇಕಾಗ್ತದೆ. ನೋಡಿ ಇಲ್ಲಿ ಹಿಟ್ಟನ್ನು ಸಹ ನಾನು ಗ್ರೈಂಡ್ ಮಾಡಿ ಆಯಿತು. ನಾನು ಅದಕ್ಕೆ ಹೇಳಿದ್ದು ನೋಡಿ, ನಾನು ಮಾಡಿದ್ದು ಹಿಟ್ಟು ಸ್ವಲ್ಪ ತೆಳುವಾಗಿದೆ, ಇಷ್ಟು ತೆಳು ಇರಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕಾಗ್ತದೆ. ಈಗ ಇದಕ್ಕೆ ಬೇಯಿಸಿರುವಂಥ ಆಲೂಗಡ್ಡೆನ ಹಾಕಿ ನಾನು ಗ್ರೈಂಡ್ ಮಾಡ್ಕೊಳ್ತೇನೆ. ಹಿಟ್ಟನ್ನು ಮಾತ್ರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಸಹ ರೆಡಿ ಆಯಿತು ಈಗ ನೋಡಿ. ನೆನಪಲ್ಲಿ ಇಟ್ಕೊಳ್ಳಿ, ನೀರು ಜಾಸ್ತಿ ಹಾಕಬೇಡಿ, ಮತ್ತು ಹಿಟ್ಟು ದಪ್ಪ ಇರಬೇಕು. ಈಗ ಅದೆರಡು ಹಾಕಿದ ನಂತರ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ಇದು ಒಂಥರ ಕ್ರೀಮ್ ಟೈಪಲ್ಲಿ ಬರಬೇಕು ಈಗ ಎರಡೂ ಸಹ ಮಿಕ್ಸ್ ಆಗಿ. ಅಂದರೆ ಈ ಥರ ನಾವು ಬೀಟ್ ಮಾಡ್ತಾ ಮಾಡ್ತಾ ಪುನಃ ಹಿಟ್ಟು ತೆಳು ಆಗ್ತದೆ, ಅದಕ್ಕೇನೆ ಹೇಳಿದ್ದು ನಾನು. ಈಗ ಇದನ್ನು ಬೀಟ್ ಮಾಡಿ ಆಯಿತು. ನಿಮಗೆ ತೆಳು ಅನಿಸಿದರೆ ನೀವು ಸ್ವಲ್ಪ ಇದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ, ಕ್ರಿಸ್ಪಿಯಾಗಿ ಬರ್ತದೆ. ಮಕ್ಕಳಿಗೆ ಹಿಡಿದು ದೊಡ್ಡವರ ತನಕ ಸಹ ಇದು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿದೆ, ಕರಿಬೇವು ಹಾಕಿದೆ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ, ಉಪ್ಪು ಆವಾಗಲೇ ಹಾಕಿದ್ದೇನೆ, ಮತ್ತು ಈಗ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ. ನಿಮಗೆ ಬೇಕಂತೇಳಿ ನೀವು ಶುಂಠಿ ಸಹ ತುರಿದು ಹಾಕ್ಕೊಳ್ಬೋದು ಇದಕ್ಕೆ. ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿದ್ದೇನೆ ನಾನು. ಚಿಲ್ಲಿ ಫ್ಲೇಕ್ಸ್ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ನೋಡಿ ಪೆರಿ ಪೆರಿ ಹಾಕಿದ್ದೇನೆ ಸ್ವಲ್ಪ, ಅದು ಆಪ್ಷನಲ್ಲು, ಪೆರಿ ಪೆರಿ ಇದ್ದರೆ ಹಾಕಿ, ಇಲ್ಲ ಅಂತೇಳಿ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಇದೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ನೀವು ಬೇಕಂತೇಳಿದರೆ ನೀರುಳ್ಳಿ ಸಹ ನೀವು ಇದಕ್ಕೆ ಕಟ್ ಮಾಡಿ ಆ್ಯಡ್ ಮಾಡ್ಬೋದು. ನೋಡಿದ್ರಲ್ಲ, ಈಗ ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಎಣ್ಣೆ ಸಹ ಇಟ್ಕೊಂಡಿದ್ದೇನೆ. ಇದೇನು ಇಟ್ಕೊಳ್ಬೇಕಂತೇನಿಲ್ಲ, ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳುವಂಥದ್ದೇನಿಲ್ಲ. ಇಲ್ಲಿ ಎಣ್ಣೆ ಬಿಸಿ ಆದ ನಂತರ ನಾನಲ್ಲಿ ಅದರಲ್ಲಿ ಬಿಟ್ಕೊಳ್ತೇನೆ. ಈಗ ಹಿಟ್ಟನ್ನು ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಬಿಡ್ತೇನೆ. ಹಿಟ್ಟು ಆದಷ್ಟು ಸ್ವಲ್ಪ ದಪ್ಪ ಇರಲಿ, ಇದು ಸ್ವಲ್ಪ ತೆಳುವಾಗಿದೆ. ನಾನು ಆವಾಗಲೇ ಹೇಳ್ತಾ ಇದ್ದಾಗೇ ಹಿಟ್ಟು ಸ್ವಲ್ಪ ತೆಳುವಾಗಿದೆ. ಇದಕ್ಕೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ತೆಳುವಾದರೆ. ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೇನೆ ನೋಡಿ. ಸ್ವಲ್ಪ ಅಕ್ಕಿ ಹಿಟ್ಟು ಸಹ ಮಿಕ್ಸ್ ಮಾಡಿ ನಾನು ಮಾಡ್ಕೊಂಡಿದ್ದೇನೆ. ನಂತರ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರ್ತದೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಮನೆಯಲ್ಲಿ ಖಂಡಿತ ಈ ಚಳಿ ವೆದರಿಗಂತೂ ಸೂಪರಾದಂಥ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ತೇನೆ ನಾನು. ಇದು ತುಂಬ ಟೈಮ್ ಸಹ ಹಿಡಿಯುವುದಿಲ್ಲ ಫ್ರೈ ಮಾಡಲಿಕ್ಕೆ. ಇದೀಗ ಆಗಿದೆ ಇದು ನಿಮಗೆ ಸಂಜೆ ತಿಂಡಿಗೆ ಸಹ ಮಾಡ್ಬೋದು ಅಥವಾ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಸ್ವಲ್ಪ ಬೇಕಂತೇಳಿದರೆ ಮಾಡ್ಕೊಳ್ಬೋದು. ಏನಾದರೂ ಬೇರೆ ಇದ್ದಾಗ ಇದು ಸ್ವಲ್ಪ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ನೋಡಿದರೆ ಗೊತ್ತಾಗ್ತಿದೆ ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಅಲ್ವಾ. ಈಗ ಇದು ರೆಡಿ ಆಯಿತು. ಈಗ ಇನ್ನೊಂದು ಸಲ ನಾನು ಬಿಟ್ಕೊಳ್ತಾ ಇದ್ದೀನಿ ನೋಡಿ. ಇದು ನಾನು ಕೈಯಲ್ಲೇ ಬಿಡ್ತಾ ಇದ್ದೇನೆ. ಇದಕ್ಕೆ ಅಂತೇಳಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿದೆ, ಹಿಟ್ಟು ತೆಳುವಾಗಿದೆ ಅಂತೇಳಿ. ನೋಡಿ, ಆರಾಮಲ್ಲಿ ಕೈಯಲ್ಲಿ ಬಿಟ್ಕೊಳ್ಬೋದು. ತುಂಬ ಹಾಕಲಿಕ್ಕೆ ಹೋಗಬೇಡಿ ಅಂತೇಳಿದರೆ ನಮಗೊಂದು ಕೈಯಲ್ಲಿ ನಮಗೆ ಬಿಡಲಿಕ್ಕೆ ಆಗುವಷ್ಟು ದಪ್ಪ ಇದ್ದರೆ ಸಾಕು ಹಿಟ್ಟು. ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದರೆ ಕರೆಕ್ಟ್ ಆಗ್ತದೆ. ನೋಡಿ, ಇದನ್ನೀಗ ನಾನು ಟರ್ನ್ ಮಾಡಿ ಹಾಕ್ತೇನೆ. ತುಂಬ ಟೈಮ್ ಏನು ಬೇಡ. ಮತ್ತು ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿಯೇ ಮಾಡ್ಕೊಳ್ಳಿ. ಎಣ್ಣೆ ಒಂದು ಒಂದು ಸಲ ಬಿಸಿ ಆದರೆ ಸಾಕಾಗ್ತದೆ. ಮತ್ತು ನೀವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಳಿ. ಹಾಕಿದ ತಕ್ಷಣ ಮತ್ತೆ ಟರ್ನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಅಂದರೆ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ನೀವು ಟರ್ನ್ ಮಾಡ್ಕೊಳ್ಳಿ. ಮತ್ತು ಅದು ಕಲ್ಲರೆಲ್ಲ ಚೇಂಜ್ ಆಗ್ತದಲ್ಲ, ಗೊತ್ತಾಗ್ತದೆ ನಿಮಗೆ. ಇದ್ರ ಜೊತೆಲಿ ನೀವು ಕಾಯಿ ಚಟ್ನಿ ಸಹ ತೊಗೊಳ್ಬೋದು ಅಥವಾ ಹಾಗೆ ಸಹ ತಿನ್ಬೋದು. ಯಾಕಂತೇಳಿದರೆ ಅದರಲ್ಲಿ ನಾವೀಗ ಗ್ರೀನ್ ಚಿಲ್ಲಿ ಎಲ್ಲ ಹಾಕಿರ್ತೇವಲ್ವ, ಮತ್ತು ಅದರಲ್ಲಿ ಆಲೂಗಡ್ಡೆ ಇರೋಗೋಸ್ಕರ ನೀವು ಹಾಗೆ ಸಹ ತಿನ್ಬೋದು ಬಿಸಿ ಬಿಸಿಯಾಗಿ. ಇಲ್ಲ ಅಂತೇಳಿದರೆ ತೆಂಗಿನಕಾಯಿ ಚಟ್ನಿ ಸಹ ಮಾಡ್ಕೊಳ್ಬೋದು. ಇದು ಕಲ್ಲರ್ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತೇಳಿ. ಇದೀಗ ರೆಡಿ ಆಯಿತು. ಇದನ್ನು ಸಹ ನಾನು ತೆಗೆದು ಪ್ಲೇಟಲ್ಲಿ ಹಾಕ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಸಪೋರ್ಟಿಗೆ ತುಂಬ thanks ಹೇಳ್ತೇನೆ ನಾನು. ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಎಲ್ಲ ಸಹ ಹಾಗೆ ನೋಡಿದ್ರಲ್ಲ, ಎರಡು ಆಲೂಗಡ್ಡೆ ಒಂದು ಕಪ್ ಅಕ್ಕಿಯಲ್ಲಿ ಎಷ್ಟು ಬೇಕಾದರೂ ನೋಡಿ ಎಷ್ಟೊಂದಾಗಿದೆ ಅಂತೇಳಿ. ಮನೆಯವರೆಲ್ಲರೂ ಸಹ ಕೂತು ತಿನ್ಬೋದು. ಒಂದು ನಾಲ್ಕೈದು ಜನ ಆದರೂ ಖಂಡಿತ ತಿನ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you.